ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ top 5 most affordable cars and their price after the GST price cut. ನಮ್ಮ ದೇಶದಲ್ಲಿ ಅತಿ ಕಡಿಮೆ ಬೆಲೆ ಸಿಗುವಂತಹ ಐದು ಅಫೋರ್ಡಬಲ್ ಕಾರ್ ಮತ್ತೆ ಹೊಸ GST price ಬಂದ ಮೇಲೆ ಆ ಕಾರ್ಗಳ ಬೆಲೆ ಎಷ್ಟಿರುತ್ತೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇಲ್ಲಿ ನೀವು ಆಲ್ಮೋಸ್ಟ್ 50,000 ತನಕ ಹೊಸ ಕಾರನ್ನ ಖರೀದಿ ಮಾಡುವಾಗ ಉಳಿಸ್ಕೋಬಹುದು. ಹಾಗಾಗಿ ಅದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ ಮತ್ತು ಕನ್ನಡ DriveSpark channel ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋದಲ್ಲಿ ನಾವು ಹೊಸ GST ನೀತಿ ಜಾರಿಗೆ ಬಂದ್ರೆ ಆ ಒಂದು ನೀತಿ ಅಡಿಯಲ್ಲಿ ಹೊಸ ಕಾರುಗಳ, ಅದರಲ್ಲೂ ಕೂಡ ಮೋಸ್ಟ್ ಅಫೋರ್ಡಬಲ್ ಕಾರುಗಳ ಪ್ರೈಸ್ ಎಷ್ಟಿದೆ ಎಂಬುದನ್ನ ನಿಮಗೆ ಹೇಳಲಿದ್ದೇವೆ. ಭಾರತೀಯ ಆಟೋಮೊಬೈಲ್ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಅಥವಾ ಕ್ರಾಂತಿ ಸದ್ಯದಲ್ಲೇ ಆಗುತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ ಸರ್ಕಾರ GST 2.0 ಅನ್ನ ತರ್ತಾ ಇರೋದು. ಇದರಲ್ಲಿ ಸರ್ಕಾರ ಹೊಸ GST ನೀತಿಯನ್ನ ದೀಪಾವಳಿ ನಂತರ ತರಲಿದ್ದು, ಜನರಿಗೆ ಇದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ನಾನು ಯಾಕೆ ಇದನ್ನ ಬಂಪರ್ ಆಫರ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಸದ್ಯಕ್ಕೆ ಕಾರುಗಳ ಮೇಲೆ ಸರ್ಕಾರ ಬಹುತೇಕ 28% GST ಅನ್ನ ವಿಧಿಸ್ತಾ ಇದೆ. ಇದು ಒಂದು ರೀತಿಯಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಅಂತಾನೆ ಹೇಳ್ಬೋದು, ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದರ ಜೊತೆಗೆ ಕಾಂಪನ್ಸೇಷನ್ ಸೆಸ್ ಅಂತ 1ರಿಂದ 22% ತನಕ ಅದನ್ನು ಕೂಡ ಆಡ್ ಮಾಡ್ತಾರೆ. ಅದು ಕಾರ್ನ ಸೈಜ್ ಮತ್ತೆ ಕಾರಿನ ಎಂಜಿನ್ ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಏನಿಲ್ಲ ಅಂದ್ರೂ ಒಂದು ಮೋಸ್ಟ್ ಅಫೋರ್ಡಬಲ್ ಕಾರ್, ಒಂದು ಆಲ್ಟೋನೋ, ವ್ಯಾಗನಾರೋ ಅಥವಾ ನಿಮಗೆ ಎಸ್ಪ್ರೆಸೋನೋ ತಗೊಂಡ್ರೆ ಅದರ ಪ್ರೈಸ್ ಆಲ್ಮೋಸ್ಟ್ 28% GST ಮತ್ತೆ 1% ಸೆಸ್, ಇದು ಸೇರಿ 29% ಟ್ಯಾಕ್ಸ್ ಆಗಿರುತ್ತೆ. ಇದು ಸಣ್ಣ ಮಟ್ಟದ ಕಾರುಗಳಿಗೆ ಒಂದು ದೊಡ್ಡ ರೀತಿಯ ಮೊತ್ತ ಅಂತಾನೆ ಹೇಳ್ಬೋದು. ಇನ್ನು ದೊಡ್ಡ ಗಾತ್ರದ SUVನೆಲ್ಲ ನೀವು ನೋಡೋದಾದ್ರೆ ಆಲ್ಮೋಸ್ಟ್ 50% ಟ್ಯಾಕ್ಸ್ ಇರುತ್ತೆ ಅದರಲ್ಲಿ. 28% GST, 22% cess ಇರುತ್ತೆ. ಹಾಗಾಗಿ ಟೋಟಲ್ ಆಗಿ 50% ಟ್ಯಾಕ್ಸ್ ಅದರಲ್ಲಿ ಇರುತ್ತೆ. 50% ಟ್ಯಾಕ್ಸ್ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು ಬಿಡಿ. ಇನ್ನು ಎಲೆಕ್ಟ್ರಿಕ್ ಕಾರ್ ಬಗ್ಗೆ ನೋಡೋದಾದ್ರೆ, ಎಲೆಕ್ಟ್ರಿಕ್ ಕಾರ್ನ ಟ್ಯಾಕ್ಸ್ ಏನಿದೆ ಅದು ಸಿಕ್ಕಾಪಟ್ಟೆ ಕಮ್ಮಿ, ಅದು ಕೇವಲ 5% ಅಷ್ಟೇ ಇದೆ. ಅದು GST ಹೊಸ ನೀತಿ ಬಂದ ಮೇಲೂ ಕೂಡ ಅದು ಅಷ್ಟೇ ಇರಲಿದೆ. ಸರ್ಕಾರ ಇದೀಗ ಹೊಸ GST ನೀತಿಯನ್ನ ಜಾರಿಗೆ ತರುವ ಪ್ರಯತ್ನದಲ್ಲಿದ್ದು, ಟೈರ್ 2 ಟ್ಯಾಕ್ಸ್ ಸ್ಲ್ಯಾಬ್ ಅನ್ನ ಅಂದ್ರೆ 5ರಿಂದ 18%ಗೆ ತರ್ತಾ ಇದ್ದಾರೆ. ಇದೇನಾದ್ರೂ ಅಪ್ರೂವ್ ಆದ್ರೆ ನಮ್ಮ ಕಾರ್ಗಳ ಮೇಲೆ 28% ಇರುವಂತಹ GST 18% ಬರುತ್ತೆ. ಸೊ 10% ನಿಮಗೆ ಅಲ್ಲಿ ದುಡ್ಡು ಸೇವ್ ಆಗುತ್ತೆ. ಈ ವಿಡಿಯೋದಲ್ಲಿ ನಮಗೆ ಈಗ ಸಿಗುವಂತಹ ಟಾಪ್ 5 ಮೋಸ್ಟ್ ಅಫೋರ್ಡಬಲ್ ಕಾರ್ ಅನ್ನ ಲಿಸ್ಟ್ ಮಾಡಲಾಗಿದ್ದು, GST ಯ ಮೊದಲು ಮತ್ತು GST ಯ ನಂತರ ಅದರ ಪ್ರೈಸ್ ಎಷ್ಟಿದೆ ಅಂತ ಹೇಳೋಣ. ನಾನು ಅವಾಗಲೇ ಹೇಳಿದ್ದೀನಿ, ಆಲ್ಮೋಸ್ಟ್ 50,000 ತನಕ ನೀವು ಉಳಿಸಬಹುದು ಅಂತ. ಅದನ್ನು ಕೂಡ ನೋಡೋಣ. ಮೊದಲನೇದಾಗಿ ನಮ್ಮ ಲಿಸ್ಟ್ ಅಲ್ಲಿರುವಂತಹ ಕಾರ್ ಯಾವುದು ಅಂದ್ರೆ ಮಾರುತಿ ಸುಜುಕಿಯ ಆಲ್ಟೋ K10. ಈ ಒಂದು ಕಾರ್ನ ಎಕ್ಸ್ ಶೋರೂಮ್ ಬೆಲೆ 4.23 ಲಕ್ಷ, 4.23 ಲ್ಯಾಕ್ಸ್ ಎಕ್ಸ್ ಶೋರೂಮ್ ಅಲ್ಲಿ ಈ ಒಂದು ಕಾರ್ ಸಿಗುತ್ತೆ. ಇನ್ನು ಈ ಒಂದು ಕಾರ್ನ GST cut ಆದ್ಮೇಲೆ, ಹೊಸ GST cut ಆದ್ಮೇಲೆ ಈ ಒಂದು ಕಾರ್ನ ಪ್ರೈಸ್ ಎಷ್ಟಿರುತ್ತೆ ಅಂದ್ರೆ 3.87 ಲಕ್ಷ ಇರುತ್ತೆ. ಅಂದ್ರೆ 3.87 ಲ್ಯಾಕ್ಸ್ ಇದ್ರೆ ನ್ಯೂ ಪ್ರೈಸ್ ಆಗಿರುತ್ತೆ. ಅಲ್ಲಿಗೆ ಮಾರುತಿ ಸುಜುಕಿ ಆಲ್ಟೋ K10 ಮೇಲೆ ನೀವು ಸುಮಾರು 36,000 ರೂಪಾಯಿಗಳನ್ನ ಉಳಿಸಬಹುದು. ಈ ಲಿಸ್ಟ್ ಅಲ್ಲಿರುವಂತಹ ಎರಡನೇ ಕಾರು ಯಾವುದು ಅಂದ್ರೆ ಮಾರುತಿ ಸುಜುಕಿಯ ಎಸ್ಪ್ರೆಸೋ. ಸೊ ಇದು ತುಂಬಾ ಸ್ಟೈಲಿಶ್ ಆಗಿರುವಂತಹ ಒಂದು ಕಾರ್ ಅಂತ ಹೇಳ್ಬೋದು. ಏನ್ ಹೇಳಿ, ಒಂದು ರೀತಿ SUV look ಕೊಡುವಂತಹ ಸಣ್ಣ ಕಾರ್ ಇದು.
ಈ ಒಂದು ಕಾರ್ನ ಎಕ್ಸ್ ಶೋರೂಮ್ ಪ್ರೈಸ್ ನಮಗೆ 4.27 lakhs, ಅಂದರೆ 4,27,000 ರೂಪಾಯಿ ಎಕ್ಸ್ ಶೋರೂಮ್ ಅಲ್ಲಿ. ಹೊಸ GST cut ಆದ್ಮೇಲೆ ಈ ಒಂದು ಕಾರ್ನ ಬೆಲೆ 3.90 lakhs ಆಗಿರುತ್ತೆ. ಅಂದ್ರೆ ನಮಗೆ ಅಲ್ಲೂ ಕೂಡ ಒಂದಷ್ಟು ದುಡ್ಡನ್ನ ಸೇವ್ ಮಾಡ್ಬೋದು. ನಮ್ಮ ಲಿಸ್ಟಲ್ಲಿ ಇರುವಂತಹ ಮೂರನೇ ಕಾರ್ ಯಾವುದು ಅಂದ್ರೆ ರೆನೋನ ಕ್ವಿಡ್ ಅಂತ ಹೇಳ್ಬೋದು. ರೆನೋ ಕಂಪನಿಯ ಈ ಕ್ವಿಡ್ನ GST cut ಆದ್ಮೇಲೆ ಬೆಲೆಯನ್ನು ನೋಡೋದಾದ್ರೆ ಆಲ್ಮೋಸ್ಟ್ 4.30 ಲ್ಯಾಕ್ಸ್ಗೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಒಂದು ಕಾರ್ ಸಿಗುತ್ತೆ. ಅಂದ್ರೆ ಈಗ ಇರುವಂತಹ ಮಾಡೆಲ್ನಿಂದ 40,000 ರೂಪಾಯಿಗಳ ಸೇವಿಂಗ್ಸ್ ನಮಗೆ ಈ ಒಂದು ಕಾರ್ನ ಮೇಲೆ ಮಾಡ್ಬೋದು. ರೆನೋ ಕ್ವಿಡ್ನ ನೀವು ಖರೀದಿ ಮಾಡೋದಾದ್ರೆ 40,000 ರೂಪಾಯಿ ನಿಮಗೆ ಸೇವ್ ಆಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ಮತ್ತೊಂದು ಕಾರ್ ಯಾವುದು ಅಂದ್ರೆ ಸೆಲೆರಿಯೋ ಅಂತ ಹೇಳ್ಬೋದು. ಮೇಲೆ ನಿಮಗೆ ತಿಳಿಸಿರುವಂತಹ ಅಷ್ಟು ಕಾರ್ಗಳಲ್ಲಿ ತುಂಬಾ ಸ್ಟೈಲಿಶ್ ಆಗಿರುವಂತಹ, ಫೀಚರ್ ಸ್ವಲ್ಪ ಜಾಸ್ತಿ ಇರುವಂತಹ ಕಾರ್ ಯಾವುದು ಅಂದ್ರೆ ಸೆಲೆರಿಯೋ ಅಂತ ಹೇಳ್ಬೋದು. ಇದರ ಒಂದು ಬೆಲೆ ನಾವು ನೋಡೋದಾದ್ರೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಸದ್ಯಕ್ಕೆ ಈ ಒಂದು ಕಾರು 5.36 lakhs ಸಿಗುತ್ತೆ. ಅಂದ್ರೆ 5,36,000ಕ್ಕೆ ಈ ಒಂದು ಕಾರ್ ಸಿಗ್ತಾ ಇದೆ ಎಕ್ಸ್ ಶೋರೂಮ್ ಅಲ್ಲಿ. ಸೊ ಹೊಸ GST ಬಂದ ಮೇಲೆ ಈ ಒಂದು ಕಾರ್ನ ಬೆಲೆ 4,90,000 ಆಗುತ್ತೆ. ಅಲ್ಲೂ ಕೂಡ ನಮಗೆ ಒಂದಷ್ಟು ರೂಪಾಯಿಗಳು ಉಳಿತಾಯ ಆಗುತ್ತೆ. ಇನ್ನು ಈ ಒಂದು ಲಿಸ್ಟ್ ಇರುವಂತಹ ಕೊನೆಯ ಕಾರ್ ಯಾವುದು ಅಂದ್ರೆ ಟಾಟಾ ಕಂಪನಿಯ ಟಿಯಾಗೋ. ಇಂಡಿಯಾದಲ್ಲಿರುವಂತಹ safest entry level hatchback car ಇದು ಟಿಯಾಗೋ ಅನ್ನೋದು. 5 ಸ್ಟಾರ್ ರೇಟಿಂಗ್ ಇದೆ, ತುಂಬಾ ಫೀಚರ್ಸ್ ಕೂಡ ಇದೆ. ಈ ಒಂದು ಕಾರ್ನ GST ಎಲ್ಲ ಮುಗಿದ ಮೇಲೆ, ಅಂದ್ರೆ ಹೊಸ GST ನೀತಿ ಬಂದ್ರೆ, GST cut ಆದ್ಮೇಲೆ ಈ ಒಂದು ಕಾರ್ನ ಬೆಲೆ ನಮಗೆ 5,15,000 ರೂಪಾಯಿ ಎಕ್ಸ್ ಶೋರೂಮ್ ಅಲ್ಲಿ ಇರುತ್ತೆ. ಈ ಒಂದು ಕಾರಿಗೆ ನೀವು ಆಲ್ಮೋಸ್ಟ್ 50,000 ರೂಪಾಯಿಗಳನ್ನ ಉಳಿಸ್ಬೋದು. ಇದು ಈ ಒಂದು ವಿಡಿಯೋದಲ್ಲಿ ಅಂದ್ರೆ ನಾನು ಅವಾಗಲೇ ಹೇಳಿದ್ದೆ ನಿಮಗೆ, ಈ ಒಂದು ಲಿಸ್ಟ್ ಅಲ್ಲಿ ಇರುವಂತಹ ಕಾರುಗಳಲ್ಲಿ ಆಲ್ಮೋಸ್ಟ್ 50,000 ತನಕ ನಾವು ದುಡ್ಡನ್ನ ಉಳಿಸ್ಬೋದು ಅಂತ. ಅದು ನಮಗೆ ಟಿಯಾಗೋ ಖರೀದಿ ಮಾಡಿದ್ರೆ ಆಗುತ್ತೆ. ಯಾಕಂದ್ರೆ ಈ ಒಂದು ಕಾರ್ನ ಬೆಲೆ GST ಎಲ್ಲ ಕಟ್ ಆದ್ಮೇಲೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ 5,15,000ಕ್ಕೆ ಸಿಗುತ್ತೆ. ನಂಗನ್ಸುತ್ತೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಯ್ತು ಅಂತ. ನನ್ನ ಪ್ರಕಾರ ಹೇಳೋದೇನೆಂದ್ರೆ, ಖಂಡಿತ ಈ ಒಂದು GST cut ಏನಿದೆ ತುಂಬಾ welcome ಮಾಡುವಂತ ವಿಷಯ. ಯಾಕಂದ್ರೆ ಆಲ್ಮೋಸ್ಟ್ 10% ಕಟ್ ಆಗುತ್ತೆ ಅಂದ್ರೆ ನೀವು 10 ಲಕ್ಷದ ಕಾರ್ ತಗೊಳ್ಳುವಾಗ 1 ಲಕ್ಷ ರೂಪಾಯಿ ನಿಮಗೆ ಟ್ಯಾಕ್ಸ್ ಅಲ್ಲಿ ಸೇವ್ ಆಗುತ್ತೆ. ಹಾಗಾಗಿ ನೀವೇನಾದ್ರೂ ಕಾರ್ ಖರೀದಿ ಮಾಡಬೇಕು ಅಂತಿದ್ರೆ ಕೊಂಚ ವೆಯ್ಟ್ ಮಾಡಿ. ಈ ಒಂದು ದೀಪಾವಳಿ ಆದ್ಮೇಲೆ GST slab ಏನ್ ಬರುತ್ತೆ ಅಂತ ನೋಡಿ, ಖಂಡಿತ ಆ ಟೈಮಲ್ಲಿ ಕಾರ್ ಖರೀದಿ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರಗಳು.